Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ. ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವು ವಿಜೃಂಭಣೆಯಿಂದ ಮೂಡಿಬಂದಿತು. ನಾಟಕದಲ್ಲಿ ಅಭಿನಯಿಸಿದ ಎಲ್ಲ ಪಾತ್ರಧಾರಿಗಳು ಮನಮೆಚ್ಚುವಂತೆ ಅಭಿನಯಿಸಿದರು. ವಿಶೇಷವಾಗಿ ಶಕುನಿ, ಅರ್ಜುನ, ಧರ್ಮರಾಯ, ಬಲರಾಮ, ದೇವೇಂದ್ರ, ಕರ್ಣ ಹಲವು ಪಾತ್ರಗಳಲ್ಲಿ ಲೀಲಾಜಾಲವಾಗಿ ಅಭಿನಯಿಸಿ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ನೆಲಮಂಗಲ ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದವರಾದ ಕೃಷ್ಣಯ್ಯ ಏರವರ ದಶಕಂಠ ರಾವಣನ ಪಾತ್ರಕ್ಕೆ ಕಲಾ ರಸಿಕರು ಚಪ್ಪಾಳೆ ತಟ್ಟುತ್ತಾ ಮೆಚ್ಚುಗೆ ವ್ಯಕ್ತಪಡಿಸಿ ಒನ್ಸ್ ಮೋರ್, ಒನ್ಸ್ ಮೋರ್ ಎಂದು ಪಾತ್ರಕ್ಕೆ ಪ್ರೋತ್ಸಾಹ ನೀಡುತ್ತಿದ್ದರು.
ಜನಕ, ಆ ಕೋಡಗನ್ನು ಬ್ರಹ್ಮಾಸ್ತ್ರದಿಂದ ಬಂಧಿಸಿ ಕರೆತಂದಿರುವೆನು.
ಏನು ಹೇಳಿದೆ ಕುಮಾರ? ಆ ಕಾಡು ಕಪಿಯನ್ನು ಬಂಧಿಸಲು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದೆಯಾ?
ಹೌದು ಜನಕ.
ಚಿಂತೆ ಇಲ್ಲ. ಪ್ರಹಸ್ತ!
ಮಹಾಪ್ರಭು.
ಆ ಕಪಿಯ ವೃತ್ತಾಂತವನ್ನು ವಿಚಾರಿಸು.
ಎಲ್ಲ
ರಣದೇವತೆಗೆ ರಕ್ತದಾಹುತಿಯನ್ನಿತ್ತು ಧರಣಿ ಮಂಡಲ ಆಳ್ವಿಕೆಯ ಪದವಿ ಪಟ್ಟವನ್ನು ಈ ಕೋದಂಡನ ಹಸ್ತಪೀಠಕ್ಕೆ ಒಪ್ಪಿಸಿದಂತ ಮಹಾ ಮಂಡಲ. ಸಮರಾಂಗಣದಲ್ಲಿ ಸಮಯ ಒರಿತು ಸಮಯೋಚಿತವಾದ ಸೂಕ್ತ ಸಲಹೆ ನಿತ್ತ ಪ್ರಹಸ್ತ ಮತ್ತು ಮಂತ್ರಿ ಮಹೋದಯರೇ, ಅಂಕವೀರರೆಂಬ ಬಿರುದನ್ನು ಪಟ್ಟು ಲಂಕ ಸಾಮ್ರಾಜ್ಯಕ್ಕೆ ಭದ್ರ ಪೀಠದಂತಿರುವ ನನ್ನ ಸಹೋದರರಾದ ಕುಂಭಕರ್ಣ, ವಿಭೀಷಣ, ಸಮರಾಂಗಣದಲ್ಲಿ ಸಮರ ಸಿಂಹಗಳಂತೆ ಸೆಣಸಾಡಿ ನನಗೆ ಜಯವನ್ನು ತಂದುಕೊಟ್ಟ ವೀರೋಧಿ ವೀರರಾದ ಕುಮಾರ ಇಂದ್ರಜಿತು ಎಂದು ನಿಮ್ಮೆಲ್ಲರ ನಿಸ್ವಾರ್ಥ ನಿಷ್ಠೆಯಿಂದ ತ್ರಿಲೋಕಗಳಲ್ಲಿ ದಿಗ್ವಿಜಯವನ್ನೇ ಸಾಧಿಸಿ ತ್ರಿಲೋಕ ವಿಖ್ಯಾತ ಪರಾಕ್ರಮಿ ಎನಿಸಿಕೊಂಡಿರುವ ಈ ಧೀರ ದಶಕಂಠ ಅಷ್ಟ ದಿಕ್ಪಾಲಕರನ್ನೇ ಜಯಿಸಿ ನನ್ನ ಊಳಿಗದವರನ್ನಾಗಿ ಮಾಡಿಕೊಂಡಿರುವೆ. ನವಗ್ರಹಗಳನ್ನೇ ಹಿಡಿದು ತಂದು ಈ ನನ್ನ ಸಿಂಹಾಸನದ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡಿರುವೆ. ಪಿತಾಮಹನಾದ ಬ್ರಹ್ಮದೇವನಿಂದ ವರಗಳನ್ನು ಪಡೆದಿರುವ ಈ ಧೀರ ದಶಕಂಠನಿಗೆ ಅದೇ ಅದೇ ಬ್ರಹ್ಮದೇವನು ಪ್ರತಿನಿತ್ಯವೂ ಪಂಚಾಂಗವನ್ನು ಬೋಧಿಸುತ್ತಿರುವನು. ಲಯಕರ್ತನಾದ ಮಹಾದೇವನ ಸಾಕ್ಷಾತ್ಕಾರವನ್ನು ಪಡೆಯಲು ಆರಂಭಿಸಿ ಅನೇಕ ವರ್ಷಗಳ ಕಾಲ ಉಗ್ರ ತಪಸ್ಸನ್ನೇ ಆಚರಿಸಿ ಈ ನನ್ನ ದೇಹವನ್ನೇ ರುದ್ರವೀಣೆಯನ್ನಾಗಿ, ಕರುಳುಗಳನ್ನು ತಂತಿಯನ್ನಾಗಿ ಬಿಗಿದು ಸಾಮಗಾನವ ನುಡಿಸಿ ಶಂಕರಾಭರಣ ರಾಗವನ್ನೇ ಹಾಡಿ ಶಂಕರನನ್ನೇ ಮೆಚ್ಚಿಸಿದ ಮಹಾನ್ ಶಿವಭಕ್ತ ರಾವಣೇಶ್ವರನ ಹವಿಶ್ಚಿನ್ನ ಶಿವಶರಣೆ ತಾಯಿ ಕೈಕಸಾ ಮಾತೆಯ ಸೈಕತ ಲಿಂಗಾರ್ಚನೆಯ ಶ್ರೀರಕ್ಷೆಯಿಂದ ನಮ್ಮ ದಿಗ್ವಿಜಯ ದಂಡಯಾತ್ರೆಯು ಎಲ್ಲೆಲ್ಲಿಯೂ ನಿರಾತಂಕವಾಗಿ ನೆರವೇರಿತು. ಇನ್ನು ಹರನವರ ಬಲವೆಂಬ ವಜ್ರ ಕವಚವನ್ನೇ ತೊಟ್ಟು ಸುರ ನರೋಹ ವೃಂದವನ್ನೇ ಗಾರುಗೊಳಿಸಿದ ಬ್ರಹ್ಮ ಕುಲೋತ್ಪನ್ನ ಮಹಾಬ್ರಾಹ್ಮಣ ಈ ಸುವರ್ಣ ಲಂಕೇಶ್ವರ.
ವಿಶ್ವದೋಳೆಸರೋಂಕಿತ ಅಪ್ರತಿಮ ವೀರನು ಸ್ವಸಾಮರ್ಥ್ಯ ಬಲದೋಳ್ ಸ್ವರ್ಣ ಲಂಕೆಯನ್ನೇ ನಿರ್ಮಾಣ ಮಾಡಿ ಅಲಕಾವತಿ ನಗರವನ್ನೇ ಅಡಕಿಸುವಂತಹ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರೋ ದಕ್ಷಿಣೇಶ್ವರ ಎಂದು ಬಿರುದಾಂಕಿತನಾದ ತ್ರಿಭುವನ ಭೀಕರ ಭಯಂಕರ ಪ್ರಚಂಡ ರಾವಣೇಶ್ವರನ ಆಳ್ವಿಕೆಯಲ್ಲಿ ದೇವದಾನವ, ಗರುಡ ಗಂಧರ್ವ, ಕಿನ್ನರ ಕೆಂಪುರುಷ, ಸಿದ್ಧ ಸಾಧ್ಯರೇ ಮೊದಲ ಆದ ಅಷ್ಟ ದಿಕ್ಪಾಲಕರು ಅವರವರ ಕಾರ್ಯಗಳಲ್ಲಿ ನಿರತರಾಗಿದರು. ಅದು ಅಲ್ಲದೆ ಈ ದಶಕಂಠ ರಾವಣನಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರರು ಧೀರರು.
ಶ್ರೀ ಲಕ್ಷ್ಮೀ ವೆಂಕಟೇಶ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ರಾಮಚಂದ್ರ ಕಿ, ಜೈ ಹನುಮಾನ್ ಕಿ, ಸದ್ಗುರುವಿಗೆ, ಸದ್ಗುರುವಿಗೆ, ಸದ್ಗುರುವಿಗೆ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಶ್ಚಂದ್ರಮಸ ಅಪಾಂ ಪುಷ್ಪಂ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಗಂಧದ್ವಾರಾ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯಶ್ಚ.